ನಮ್ದು ಮೊರಂ ಬಂತ ಹೆಸ್ರನ.
ಏನು ಮಮ್ಮಿ, ಮೊಸರು ರೆಡಿ ಆಗಿಬಿಟ್ಟೆ.
ರೆಡಿ ಆಗ್ಬಿಟ್ಟಿ ನಾವು.
ಹಾ. ಹ್ಮ್ ಹ್ಮ್.
Welcome back to my channel. ಬನ್ನಿ ಇವತ್ತಿನೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಬೆಳಿಗ್ಗೆದ್ದು ನಾವು ರೂಟೀನ್ ಸ್ಟಾರ್ಟ್ ಮಾಡಿದ್ವಿ ರೀ. ಆರೀಪ ಆಗ್ರಿ ಬೆಂಡೆಕಾಯಿ ಹಚ್ಚಾಕತ್ತಾಳೇನ್ರಿ, ಬೆಂಡೆಕಾಯಿ ಪಲ್ಯ ಮಾಡಾಕ. ಒಂದೆರಡು ಶೇಂಗಾ ಹೊಡಿತೀನಿ ರೀ, ಯಾಕಂದ್ರೆ ಆಸಿಫಿಗೆ ಅವಲಕ್ಕಿ ತೊಗೊಂಬಂದಾರಿ, ಅವ್ನಿಗೆ ಶೇಂಗಾ ಹಾಕಿ ಮಾಡ್ಬೇಕ್ರಿ, ಅಂದ್ರೆ ಟೇಸ್ಟ್ ರೀ ಅವಂಗೆ ರುಚಿ ಹಾಕೋ ಅಂತಾನೆ ರೀ. ಈಗ ಮ್ಯಾಗಿ ತರಸ್ ಅಂತಂದ್ಲ, ಮ್ಯಾಗಿ ದಾದಿ ಉಣ್ಣಂಗಿಲ್ಲ ರೀ, ಹಾಗಾಗಿ ಅದನ್ನ ತರಿಸಿದ್ವಿ. ಮತ್ತು ಅದು ಮೇಲೆ ಮಾಡ್ತಿ ಬಿಡವ ಅಂತಂದು ನಮ್ಮ ಬಾಬಾ ಬಂದಾರ. ಚಾ ಕೊಟ್ಟಿಮ್ಮ ಅವ್ರಿಗೆ.
ಹ್ಞೂ.
ಹ್ಞೂ
ಏನು ಮಾಡತ್ತಿ ಮಮ್ಮಿ?
ರೊಟ್ಟಿ.
ರೊಟ್ಟಿ ಮಾಡತ್ಯಾ?
ಹ್ಞೂ
ಹೊರಗಿಲ್ಲೇ ರೊಟ್ಟಿ ಮಾಡತ್ತೀವಿ ರೀ.
ಹಾಂ,
ಗ್ಯಾಸ್ ಮೇಲೆ ಅಂದ್ರೆ ಭಾಳ ಆಕ್ಕವಲ್ರಿ, ಹಾಗಾಗಿ ಗ್ಯಾಸ್ ಖಾಲಿ ಆಗಿಬಿಡ್ತೈತಿ, ಮತ್ತು ಮಾಡಿಲ್ಲ, ಹೊರಗೆ ಮಾಡತ್ತೀವಿ.
ಅಂದ್ರೆ ಒಂದು ಇಪ್ಪತ್ತು ರೊಟ್ಟಿ ನಮ್ಗೆ ಆರ್ಡ್ರ್ ಹೇಳ್ಯಾರ ರೀ, ಹಾಗಾಗಿ ನಾವು ಮಾಡ್ಕೊಡಕತ್ತೀವಿ ರೀ. ಇಪ್ಪತ್ತು ರೊಟ್ಟಿ ತೆಳ್ಳನ ಮಾಡ್ತೀರಿ. ಆಮೇಲೆ ಕಡೆ ನಮಗೆ ತಿನ್ನಾಕ ದಪ್ಪ ದಪ್ಪನು ಮಾಡ್ತೀವಿ ರೀ. ಫಸ್ಟ್ ಒಂದೆರಡು ಪಲ್ಯ ಮಾಡಿಟ್ಬಿಡ್ತೀನಿ ರೀ. ಆಕಿಗೆ ಇದು ಜಿಗಿಟ್ ಹಾಕಿ ಕೊಡ್ತೀನಿ ರೀ ಅರಿಪಾಗ ನಾ ತಳಕಿ ಹಿಟ್ಟ ಅಲ್ಲಿ ಮಟ ನಾ ಒಂದಿಟ್ಟು ಇವನ್ನ ಏನವು ಹೆಸ್ರು ಬೇಳೆ ಹೆಸ್ರು ಬೇಳೆ ನೆನೆ ಹಾಕೀನಿ ರೀ, ಅದ್ರದ್ದು ಪಲ್ಯ ಮಾಡ್ಬೇಕಂತ್ರಿ. ನೀ ಹಿಟ್ಟು ಸಾಣಿಸ್ಕಿರಮ್ಮ ಅದನ್ನು.
ಹ್ಞೂ.
ಹಾಂ
ಇದು ಮಾಡತ್ತೆ ಮಮ್ಮಿ, ಇವಾಗ ನೀರು ಬಿಸಿ ಮಾಡ್ಕೊಡತಿ.
ಹ್ಞೂ ಜಿಗಿಟ್ ಹಾಕಿ ಕೊಡ್ತೀನಿ.
ಹ್ಞೂ.
ನೀ ಹಿಟ್ಟಾದ ಮಟ್ಟ ನಾ ಉಳ್ಳಾಗಡ್ಡೆ ಅದನ್ನ ಹೆಚ್ಕೊಂತ ಪಲ್ಯ ಮಾಡಿಬಿಡ್ತೀನಿ.
ಆಯಿತು, ಪಲ್ಯ ಮಾಡತ್ತೆ ಮಮ್ಮಿ ಹಿಂಗೆ.
ಅದು ಇನ್ನೂ ನೀರು ಕುದಿಬೇಕು ತಡಿವ, ನೀರು ಕುದಿಯೋ ಮಟ್ಟ ಅಂದ್ರೆ ಹೆಚ್ಕೊಂತೀನಿ.
ಹ್ಞೂ ಹ್ಞೂ.
ಇವನ್ನ ಹೆಚ್ಚಿಟ್ಕೊಂಡು ಆಮೇಲೆ ಮಾಡಿಬಿಡ್ತೀನಿ.
ಆಯ್ತು ತಗೋ.
ಆತು ನೋಡಿ, ಹೆಚ್ಚಿದೆ ಈಗ ಜಿಗಟ ಚಲೋತ್ನ ಗಟ್ಟನಾದಮ್ಮ ನೀನು ಲಟಸ್ತೇನು ಬಡಿತೀನಿ ನೀನು?
ಹ್ಞೂ ಹ್ಞೂ. ಲಟ್ಟಿಸ್ತೇನೆ.
ಹ್ಞೂ, ಮತ್ತು ಗಟ್ಟೆನ ಅದ್ಕೋ ನಮಗೆ ಬಡಿತೀವಲ್ರಿ ನಾವು, ತೆಳ್ಳ ಇದು ತೆಳ್ಳಗಾಗ್ಬೇಕು ಹಿಟ್ಟು ನಮಗೆ, ಗಟ್ಟಿ ಆಗಂಗಿಲ್ಲ ರೀ, ಕೈ ನೋಯ್ತವೆ ಮತ್ತು ಗಟ್ಟಿ ಆತಂದ್ರೆ.
ಇಲ್ಲಿ ನಾನು ಹಿಟ್ಟು ಸಾಣಿಸಿ ಈ ರೀತಿ ರೌಂಡ್ ಮಾಡಿಟ್ಟೇನೆ ರೀ. ಮಮ್ಮಿ ನೀರು ಕೊಟ್ರಪ್ಪ ಅಂತಂದ್ರೆ ಹಿಟ್ಟನ್ನ ಹತ್ಕೊಂಡು ಇಟ್ಕೊಂಡ್ಬಿಡ್ತೇನೆ.
ಅವಲಕ್ಕಿ ಜಿಗಿಟ್ಟು ಆತ್ರದ ಹಿಟ್ಟು ನಾದ್ಕೊಂತ ನಾನು ಎಣ್ಣೆ ಕಾಯ್ಕಿಟ್ಟೀನಿ ರೀ. ಎಣ್ಣೆ ಕಾಯ್ಕಿಟ್ಟೀನಿ. ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಉಳ್ಳಾಗಡ್ಡೆ ಅದೆಲ್ಲ ಹಾಕಿ ಹೆಸರು ಬೇಳೆ ನಾನು ಮಾಸಿಪ್ಪಗ್ರಿಪ್ಪ ನಮ್ಮ ಬೆಂಡೆಕಾಯಿ ಪಲ್ಯ ಮಾಡ್ಯಾಡ್ರಿ ಬೆಳಿಗ್ಗೆ ಬೆಳಗ್ಗೆನ ಆಸಿಪ್ಪನ ಸಂಬಂಧ ಈಗಿದು. ಮತ್ತು ಅವನೊಬ್ಬ ಏನಂತಂದ್ರೆ ಹೆಸರು ಬೇಳೆ ಪಲ್ಯ ಅಂದ್ರೆ ನಮ್ಗೆ ರುಚಿ ರೀ, ಟೇಸ್ಟ್ ಆಗುತ್ತೆ ರೀ ಅದು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕೀನಿ ರೀ ನಾನು. ಈಗ ಇದು ಎಣ್ಣೆ ಕಾಯ್ತಂದ್ರೆ ಉಳ್ಳಾಗಡ್ಡೆದೆಲ್ಲ ಹಾಕೊಂಬಿಡಣ ರೀ. ಇಲ್ಲಿ ನೋಡಿರಿ, ಇದೆಲ್ಲ ಹಾಕಿದ್ದೀರಿ ನಾನೀಗ. ಅದಕ್ಕೆ ಖಾರ, ಉಪ್ಪು, ಅರ್ಶಿನ ಪುಡಿ ಎಲ್ಲ, ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಎಲ್ಲ. ಈಗ ಹೆಸರು ಬೇಳೆ ಹಾಕಿ ಮಿಕ್ಸ್ ಮಾಡೋಣ. ಆರಿಪ ನಿಮ್ಮ ತಂಬಂದು ತೆಲಿ ತಿನ್ನಕತ್ತ ನಿಂದ, ನಿಮ್ಮ ಚಾಚಿ ಹೇಳಕತ್ತ ಇಲ್ಲಿ ಹಸೆ ಹಿಟ್ಟೇನು ನಾ ಇದ್ನಿ ಅಂದ್ರೆ ನೀವು ಹಸೆ ಹಿಟ್ಟು ತಿನ್ನಕತ್ತ ಕುಂದಿರ್ತಾನ, ಅರ್ಧ ಹಿಟ್ಟು ಅವಂಗ ಬೇಕಂತಂದು.
ಹ್ಞೂ. ಸರಿ ತಿನ್ನಲ್ಲ.
ಹೌದಾ ನಬಿಲ? ಹಾಂ, ಹಿಟ್ಟು ತಿಂತೇನು ನೀನು?
ಹ್ಞೂ ಅಂತ
ಶಾಲಿಗೆ ಹೋಗಿ ಬಂದೆ? ನಮ್ಮ ನಬಿಲ್ನು ಶಾಲಿಗೆ ಹೊಂಟಾನ್ರಿಪ್ಪ ಈಗ. ಏನು ಕಲ್ತು ಬಂದೆ ನಬಿಲ?
ನಬಿಲ
ಹಾಂ, ಹೋಯ್ ಬಂದ.
ಸ್ಕೂಲ್ಗೆ ಹೋಗ್ಬಂದೆ ನಬಿಲ?
ಓಯ್
ನಮ್ದು ಪಲ್ಯ ರೆಡಿ ಆತು ನೋಡ್ರಿ. ಅಯ್ಯೋ ಚಮಚ ಕೊಡಕತ್ತಾನ್ಲೆ ಅವ.
ಆತಿಲ್ ಮಮ್ಮಿ ಪಲ್ಯ ಆತಿಲ್ ಪಲ್ಯ
ಆ ಆತು ನಿನ್ನ ರೊಟ್ಟಿ ಅಷ್ಟು ಬರ್ತದೆ. ಇನ್ನೊಂದು ಸ್ವಲ್ಪ ನೀರು ಐತಿ, ಅದೊಂದು ಸ್ವಲ್ಪ ನೀರು ಇದು ಮಾಡಿ ಹೋತಂದ್ರೆ ಸ್ವಲ್ಪ ನೀರು ಐತಿ ನೋಡ.
ಹ್ಞೂ ನಬಿಲ ನಬಿಲ
ನಬಿಲ ದೀದಿ ಕಾಯ್ತಾಡ.
ಏನು ಮಾಡತ್ತಿ? ಹಾಯ್ ಮಾಡ, ಹಾಯ್ ಹಾಯ್.
ಹಾಯ್ ಅಣ್ಣ, ದೀದಿಗೆ ಹಾಯ್ ಅಣ್ಣ. ಅನ್ನ ಉಣ್ಣಾಕತ್ತಾನ ಸುಳ್ಳಲ್ಲಿ
ಅನ್ನ ಉಣ್ಣಕ್ಕ. ಹಾಂ
ಸುಳ್ಳಪ್ಪ ಹೇಳಾಕತ್ತ ನಾವ ಅನ್ನ ಉಣ್ಣಾಕತ್ತೀನಿ ಅಂತಂದ.
ಬಸ್ ಹೇಳೋದೇನ
ಹಾ
ಭಾಳ ಚಾಲತನವ.
ನೋಡ್ ಕನ್ನಡನ ಹೆಂಗ್ ಮಾತಾಡ್ತಾನ ನೋಡವ, ಅನ್ನ ಉಣ್ಣಾಕತ್ತೀನಿ ಅಂತ.
ಹ್ಞೂ ಈಗ ನರ್ಸರಿ ಅವ,
ಆ ಏ ಚೊಕ್ಕದ ಬಿಡು ಅಂದ್ರೆ ಹಿಂದಿ ಮಾತಾಡ್ತದ್ನಲ್ಲ, ಉರ್ದು ಇದು ಕನ್ನ. ಹಾ ಹಾ ನೋಡು ಹೆಂಗ್ ಮಾತಾಡ್ತಾನ.
ಈಗ ನರ್ಸರಿ ನೋಡವ.
ನರ್ಸರಿ ಹ್ಞೂ ಅಷ್ಟು ಚಂದ ಮಾತಾಡ್ತಾನ ಸುಲ್ತಾನ್ ಬಂದ್ನ. ರೀಪ ನೋಡ್ರಿ ಒಂದಿಟ್ಟ ಹಿಟ್ಟು ತೊಗೊಂಡು ಇಷ್ಟು ದೊಡ್ಡದು ರೊಟ್ಟಿ ಮಾಡಿ ಅటు ತೆಳ್ಳನ ರೊಟ್ಟಿ ಆಗ್ಬೇಕಲ್ರಿ ಮತ್ತೆ, ಹಾಗಾಗಿ ಈಗ ತೆಳ್ಳನ ರೊಟ್ಟಿ ಮಾಡೋದು. ಆಮೇಲೆ ಉಣ್ಣಾಕ ದಪ್ಪ ದಪ್ಪನ ಮಾಡಿಬಿಡ್ತೀವಿ ರೀ.
ರೊಟ್ಟಿ ರೆಡಿ ಆದವ ಮಮ್ಮಿ?
ಹಾಂ ರೆಡಿ ಆಕತ್ತ ನೋಡಮ್ಮ, ರೆಡಿ ರೊಟ್ಟಿ ನೋಡಿ.
ಹ್ಞೂ ನನ್ನ ರೊಟ್ಟಿ ಹೆಂಗಾಗತ್ತಾವ?
ಅಯ್ಯ ಮಸ್ತ್ ಆಕತ್ತಮ್ಮ ನೋಡಿಲ್ಲಿ.
ಚಲೋ ತಂಗ ಬೇಸ್ ಹರ್ಯಾತಿಲ್ಲ,
ಅಯ್ಯ ಅದು ಇದು ತವಾ ಇದಾಗಿದ್ದಿಲ್ಲಮ್ಮ, ಅದು ಬಿಸಿ ಆಗಿದ್ದಿಲ್ಲ ಅದು ಚಲೋತ್ನಾಗ ಆತ ಇದು.
ಬಿಸಿ ಆಗಿದ್ದಿಲ್ಲೇನ? ಹ್ಞೂ ತಗೋ.
ಅಯ್ಯೋ ಬರ್ಬೇಕು ನೋಡಿ ಹಿಂಗೆ ಅದಕ್ಕೆ ಹೊರಗೆ ಬರ್ಬ ಅಂದೆ ನಾನು ನಿನಗೆ.
ಏನು ಬಿಡಿ, ಇಲ್ಲೇ ಕುಂದಿರ್ತೀನಿ. ಮಳೆ ಮಾಡೊಂದು ಆಗೈತವಾ ಅದಕ್ಕೆ.
ಹ್ಞೂ ಅರಿಪ ರೊಟ್ಟಿ ಮಸ್ತ್ ಹಾಕತ್ತಮ್ಮ. ಹ್ಞೂ ಸೂಪರ್ ರೊಟ್ಟಿ ತೆಳ್ಳಗೆ ಮಾಡಕತ್ತಾಳ ರೊಟ್ಟಿ ನಮ್ಮ ಅರಿಪಲ್ಲಿ ನೋಡ್ರಿ ಹಂಗೆ ರೊಟ್ಟಿ ಒಂದ್ರ ಮ್ಯಾಗ ಒಂದು ಇಟ್ಟಿವ್ರಿ ನಾವು.
ಮಸ್ತ್ ಆಗ್ಯಾವ.
ಹಾಂ ಮಸ್ತ್ ಆಗ್ಯಾವ ಸುಲ್ತಾನ.
ಹ್ಞೂ
ಕಾಳಿನ ಪಲ್ಯ ಐತಿ, ಬೆಂಡೆಕಾಯಿ ಪಲ್ಯ ಐತಿ, ಏನಾರ ಮೆಣಸಿನ್ಕಾಯಿ ಗಿಣ್ಸಿನ್ಕಾಯಿ ಕರಿಬೇಕನ ಬೇಡ ನೋಡಿ ರೊಟ್ಟಿ ನಮ್ಮ.
ಹ್ಞೂ ಹೈ.
ಇಲ್ಲಿ ಅರಿಪಿಗಾರ ದಾದಿಗೆ ದಪ್ಪ ದಪ್ಪನ್ ಮಾಡಕತ್ ನೋಡ್ರಿ ರೊಟ್ಟಿ. ದುಂಡ ಮಾಡಮ್ಮ, ದೊಡ್ಡ ಮಾಡಬೇಡ ಅಷ್ಟ ಇದು ಮಾಡದ್ನ ಬುರು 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 ಅಂತ ಉಬ್ಬಿಸ್ಬಿಡೋಣ.
ಹಾಂ ಆಯ್ತು,
ಬುರು ಬುರು ರೊಟ್ಟಿ ಉಬ್ಬ ಬೇಕಲ್ರಿ, ಅವಕ್ಕೆ ಸ್ವಲ್ಪ ಹಿಟ್ಟು ಜಾಸ್ತಿ ತಗೋಕ್ರಿ, ಮೆತ್ತ ಮಾಡ್ಕೋಬೇಕ್ರಿ ಕೈಯಾಗ ಅದ್ನ ಹಿಟ್ಟ ಕೈಯಾಗ ಮೆತ್ತ ಮಾಡ್ಕೊಂಡು ಚಲೋ ಹೊತ್ನ್ಯಾಗ ಉರಿ ಇರ್ಬೇಕು, ಅದಕ್ಕೆ ಸಣ್ಣ ಉರಿ ಇರಬಾರ್ದು. ಉರಿ ಸ್ವಲ್ಪ ಜೋರು ಇಟ್ಕೊಂಡು ಮಾಡಿಬಿಟ್ಟೆ ಅಂದ್ರೆ ಪೂರಿ ಉಬ್ದಂಗೆ ಉಬ್ತ ರೊಟ್ಟಿ ರೀ. ಇದ ಟ್ರಿಕ್ ರೀ ಅದಕ್ಕೆ, ಮತ್ತೇನಿಲ್ಲ ರೀ.
ಸಾಕಷ್ಟ.
ಅಯ್ಯ ಮಾಡ ಇನ್ನೊಂದು ಸ್ವಲ್ಪ ಆರಾಮದಾಳ್ರಿ ನಮ್ಮ ನಸ್ರಿನ ಅಪ್ಪ. ಆ ನಸ್ರಿನ ಆರಾಮದಾಳ್ರಿ, ನಸ್ರಿನ ಜಿಂದ್ಗಿ ಆರಾಮ್ ರೀ. ಹ್ಞೂ ಹಾಂ ಏನು ಒಂದು ಹೊಲಿಯೋದಿಲ್ಲ ಮಾಡೋದಿಲ್ಲ ರೀ, ಏನಿಲ್ಲ. ನಮ್ಮ ಫರೀದಪ್ಪನ ಜೋಡಿ ಮಾತಾಡಕತ್ತೀನಿ ರೀ, ನಸ್ರಿನ್ ಬಂದ್ರಲ್ಲಿ ರೊಟ್ಟಿ ಆತನ ಮದ. ಇವೊಂದು ಸ್ವಲ್ಪ ತೆಳ್ಳಗಾಗ್ಯಾವ ರೊಟ್ಟಿ. ಬರ್ರಿ ನಸ್ರಿನ ಬಂದಲ್ಲೇ ಕೂತ್ಕೊಂಡ್ಲು. ಆ ಜಿಯಪ್ಪ ಬಾ ಹೇಳ್ತೀವಿ.
<laughs> ಏ ರೊಟ್ಟಿ ಆರ್ಡ್ರ್ ಬಂದವು ಇಪ್ಪತ್ತು ರೊಟ್ಟಿ.
ಇವ
ಯಾವ್ದು ದಪ್ಪ ಅಂದ್ಬಿಡ್ದು ಅದೇ ಮಾಡಿದ್ದಿಲ್ಲ ಮಾಡಿಟ್ಟಿವಿ.
ಹಂಗ
ಹ್ಞೂ ಕೊಡ್ರಿ ಅಂತಂದ್ರೆ ಹ್ಞೂ ಅಂತೇಳಂದು ಮಾಡ್ಕೊಡಕತ್ತಿ.
ಹೇಳಿರಿಲ್ಲ, ಮ್ಯಾ ಹೊರಗಡೆ ಧೂಳ್ ಗೀಳ್ ಹಾಕಿ ಮಾಡತೈತಿ
ಏ ಏನಿಲ್ಲ, ಒಗಾತಿಲ್ಲ ಮಾಡಾಕತ್ತೀವಿ ಚಿಗವ್ವ.
ಹಂಗ. ಇಲ್ಲ ಆರ್ಪಿ ಏನ್ಲೇ ಪರೋಟ ಆಗ್ಯಾವಲ್ಲಿ ಅವು?
ಕುಂದ್ರ ರೊಟ್ಟಿ ಉಣ ಅಂತ ನೀನು ನಸ್ರಿನ. ಏ
ಈ ದಾದಿಗೆ ಸ್ವಲ್ಪ ದಪ್ಪ ರೊಟ್ಟಿ.
ಏನ್ರಿ ಅದು?
ಪಲ್ಯ ಅದು ಮಾಡಿದ್ ಬೆಂಡಿಕಾಯಿ ಪಲ್ಯ ಅದೆಲ್ಲ ಕಳೆ ಉಣ್ಣು ಒಂದ ರೊಟ್ಟಿ ಒಂದ.
ಇಲ್ವಾ, ಇಲ್ಲ, ಊಟ ಎಲ್ಲ ಆಗೈತಿ. ಇಲ್ಲ ಇಲ್ಲ, ಒಲ್ಲ ನಂಗೆ ಎಲ್ಲ ತಿಂತಿರ್ತೇನೆ, ಹಂಗೇನಿಲ್ಲ. ಈಗೆಲ್ಲ ಊಟ ಎಲ್ಲ ಬರೋಬ್ಬರಿ.
ಏನು ಉಂಡು ಬಂದಿವ ಅಷ್ಟು ಬರೋಬ್ಬರಿ?
ಇದನ್ ಮಾಡಿದ್ದೀರಿಪ್ಪ, ಅದು ಚಿಕನ್ದ ಗ್ರೇವಿ ಮಾಡಿದ್ನಿ.
ಹಾಂ ಹಾಂ
ಭಾಳ ದಿನ ಆಗೈತಿ ಮಾಡಿಲ್ಲ ಅಂತ ಹೇಳಿ ಅದನ್ನ ತಿಂದು ಬಂದೆ.
ಹಾಂ ಹಾಂ ಚಿಕನ್ ಗ್ರೇವಿ ಉಂಡು ಬಂದೇನ? ಏನು ಸುಳ್ಳು ಐತೆ ಕರೆ ಐತೆ ಯಾರಿಗೆ ಗೊತ್ತು.
ಕರೆ ಬಾದ್ಮಿ ಇದು
ಉಣ್ಣ ಅಂತ ಹೇಳಿದ್ರವಲ್ಲಂತ್ರಿ. ನಮ್ಮ ನಸ್ರಿನ ಮನೆ ಒಂದು ಖಾಲಿ ಆಗೈತೆ ನೋಡ್ರಿಪ್ಪ, ಯಾರು ಇಲ್ಲೇ ಸಮೀಪ ಇದ್ರೆ ಬೇಕಂತ ಹೇಳಿದ್ರೆ ಕೇಳ್ರಿ.
ಬಂದ್ಬಿಡ್ರಿ.
ಹಾಂ ಖಾಲಿ ಐತೆ ನೋಡ್ರಿ ಒಂದು.
એટલે ધારવાડાલે કોણ લગાય છે ઘર ખાલી है तो जी कर को आप माकर बोली उन जा कांदे जा तई कर बोले।
ತೋರ್ಸೀವಿ ನಾವು ಮನಿನ ಹೆಂಗದವು ಹೆಂಗಿಲ್ಲ ಅಂತ ಹೇಳಂದು. ಚಂದ ಇದಾವ್ರಿ ಮನಿನ, ಹೌದಿಲ್ಲ?
ತೋರ್ಸಾತೇವ ನಾವು, ನಮಗ ಸೆಟ್ ಆಗ್ಬೇಕಲ್ಲ ಅಂತವ್ರು ಬರ್ಬೇಕು, ಫ್ಯಾಮ್ಲಿ ಹಂಗ ಬರ್ಬೇಕು.
ಹ್ಞೂ ತೋರ್ಸಾಕತ್ತಾರ, ಖಾಲಿ ಆಗೈತ್ರಿ ಅದು. ಹೌದು ಹೌದು. ಹ್ಞೂ ಫ್ಯಾಮ್ಲಿಯವ್ರು ಇದ್ರೆ
ಇಲ್ಲ business man ಆದ್ರೂ ನಡಿತೈತಿ, ಆದ್ರ ಸಭ್ಯಂತ್ರ ಇರ್ಬೇಕು, ಅಂಥವ್ರು ಹುಡ್ಕಾತೀವಿ ನಾವು.
ಹಾಂ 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 ಅಂಥವ್ರು ಯಾರು ಇದ್ನಂದ್ರೆ ನೋಡ್ರಿಪ್ಪ, ಐತೆ ನೋಡ್ರಿ ಮನಿ ರೀ.
ಬಂದ್ ಬಂದ್ ಹೋಗ್ಯಾರ, ನಮಗ್ ಇಷ್ಟ ಆಗಿಲ್ಲ, ಅದಕ್ಕೆ ಸುಮ್ಮನೆ ಆದ್ವಿ.
ಹಾಂ ಇರಲಿ ಇರಲಿ.
ಆಯ್ತಮ್ಮ, ಅದು ಜಗ
ಅದು ಒಂದು ಕೂಡಿ ಬರೋ ಮಟ್ಟ ಹಂಗ ಯವ್ವ ಮನಿದನು.
हाँ,
ಹ್ಮ್
ನಮಗೊಬ್ರು ಸಬ್ಸ್ಕ್ರೈಬರ್ ಶೋಭಾ ಮೇಡಮ್ ಅಂತ ಅಂದು ಅವ್ರ ಮನಿನ ಹೊಂದಿದ್ದಿಲ್ಲ ಎಷ್ಟು ದಿನಾನ, ಬರೇ ಹೊಳ ಹೊಳ ಹೇಳದ ಹೇಳದವ್ರು.
ಹ್ಮ್
ಆಮೇಲೆ ಕಡೆ ಹೊಂದಿದ್ವಂತ ಖುಷಿ ಬಾಗ ಅವ್ರು.
ಹ್ಮ್ ಹ್ಮ್ ಇಲ್ಲ, ನಮಗೂನು ಸ್ವಲ್ಪ ಬಂದ್ ಹೋಗ್ಯಾರ, ನಮಗ್ ಸೆಟ್ ಆಗ್ಬೇಕಲ್ಲ ತಚಿ.
ಹಾಂ ಹ್ಞೂ ಹೌದು ಅಯ್ವ, ಹೌದು.
ಮ ಅಲ್ಲಿ ಯಾವ ಇದನ್ನ ಇಲ್ಲ.
ಹುಡುಗರು ಶಾಲೆಗೆ ಹೋದ್ವಾ?
ಹೋಗ್ಯಾರ್ರಿ.
ಹ್ಞೂ ಹೊಲ್ಯವು ನಿಮ್ಮ?
ಅದಾವ್ರಿಪ್ಪ, ಅದ ಒಂದ್ ಬ್ಲೌಸ್
ನಂದೊಂದು ಬ್ಲೌಸ್ ಹಾಕಿ ಅದು ಮಡಿದು ಹಸ್ರದು
ಹಾಕೊಂಡ್ ತೊಂಬರ್ರಿ. ಈಗ ಇದೇ ಐತ್ ನೋಡು, ಫ್ರೀ ಐತಿ ಈಗ.
ಅದನ್ನೊಂದು ಹಾಕಿ ಕೊಡ್ರಿ. ಏನೈತಿ ಫ್ರೀನಾ? ಅಯ್ಯೋ ಫ್ರೀ ಐತೆ ಅಂತ ತಡ್ರಿಪ್ಪ, ಒಂದು ನಾಲ್ಕೈದು ಕೊಟ್ಟು ಕಳ್ಸಿಬಿಡ್ತೀನಿ ರೀ.
ಹ್ಮ್ ಹ್ಮ್ ಬರ್ರಿ, ಕರೆನ ಫ್ರೀ ಐತ್ ನೋಡಿ ಈಗ, ಎಲ್ಲಾರು ಬಂದ್ ಹಾಕಿಸ್ಕೊಂಡ್ ಹೋಗ್ರಿ ಮನ್ಯಾನವ್ರ.
ಹಾಂ ಹೌದನಾ?
ಹ್ಮ್ ಅಂದ್ರೆ ಈಗ ಈಗ ಬಂದೇವಲ್ಲ ನಾವು, ಎಲ್ಲಾರ್ಗುನು ಒಂದ್ ವಾರ ಬಿಟ್ಟು ಹಾಕೊಡ್ತೇವೆ ಅಂತಂದೇವಿ.
ಹ್ಞೂ ಹಾಂ ಹಾಂ ಹಾಕಿ ಕೊಡ್ತೀವಿ ಅಂತ ಹೇಳ್ಬಿಟ್ರನ ಈಗ.
ಹ್ಮ್ ಈಗ ಮನ್ಯಾನವ್ರು
ಹಾಂ ಹಿಂಗೆ ಫ್ರೀ ಐತೆ ಅಂದ್ರೇನ್ರಿ ಮೇಡಮ ನೀವು? ಓ ನಾನು ನಾಲ್ಕೈದು ಸೀರೆ ಕೊಟ್ಟು ಕಳ್ಸಿಬಿಡ್ತೀನಿ ಅನ್ನಕತ್ತೀನಿ.
ಹಂಗ ಮಾ ಅದಾವು ಅರ್ಬಿ ಅವ್ರಿಗೆ. ನಾವು ಟ್ರಿಪ್ ಹೋಗಿ ಬಂದೇವಲ್ಲ,
ನಾನು ದುಡ್ಡೇ ಇಲ್ಲ ಫ್ರೀನೇ ಐತಿ ಬಂದು ಬಂದು ಹಾಕಿಸ್ಕೊಂಡು ಹೋಗ್ರಿ ಅಂದೆಲ್ಲ, ರೊಕ್ಕನೇ ಇಲ್ಲ ನಾ ಕೊಡೋದಿಲ್ಲ ನಾ ಅಂತ ನಾನು ಅನ್ಕಂಡೆ.
ನಿಮ್ದಲ್ಲ ಮಷೀನ್ ಅಲ್ಲ, ನಿಮ್ದ ಮಷೀನ್. ಬ್ಯಾಂಕ್ ಮಾವ ನಿಮ್ ಮನ್ಯಾಗ ಇರ್ತಾನ,
ಅವ್ರದ್ದೇನು ಬಿಡು, ಅವ್ರದ್ದೇನಿಲ್ಲ ನಮ್ಮ ಬಾಬಂದು.
ಮತ್ತ ಎಲ್ಲಾ ನಿಮ್ದ
ಹ್ಞೂ ಹ್ಞೂ
बाबा ಕಟ್ಟಬೇಕಲ್ಲ ರೊಕ್ಕನ
ಐತಿ.
ಹಾಂ ಅದ ಮತ್ತೆ ಬಂದಿರೋದಿಲ್ಲಿ
ಕಟ್ಟಬೇಕಲ್ಲ ಬಾಬಾನು ಕಟ್ಟಬೇಕಲ್ಲ
ಕಟ್ಟಬೇಕಲ್ವ ಬ್ಯಾಂಕಿಂದ
ಕಟ್ಬೇಕಲ್ಲ ಬಾಬಾ
ಮಷೀನ್.
ನೀಟಾಗಿ.
ತಿಂಗಳ ತಿಂಗಳ.
ಈಗ ಧೈರ್ಯ ಮಾಡಿ ಅವ್ರಿಗೆ ಇದು ಮಾಡಿದ್ದಾರೆ ಅದ ಮಷೀನ್, ಯಾಕಂದ್ರೆ ಲೇಬರ್ಸ್ ಇಲ್ಲ ಏನಿಲ್ಲ, ಹೊರಗಡೆ ದುಡ್ಕೊಂತ ಹೋಗೋದು.
ಹ್ಞೂ ಹ್ಞೂ ಚಲೋ ಆತು ಬಿಡಯ್ಯವ್ವ, ಈಗ ಅದೊಂದು ಮಸ್ತ್ ಆತು.
ಹ್ಮ್ ಚಲೋ ಆಗ್ತೈತಿ ಅಂತ ಹೇಳಿ
ಹ್ಞೂ ಕಸ್ಟಮರ್ಸ್ ಇರ್ತಾರ ನಿನ್ನ ಕಡೆ, ನಸ್ರಿನ ಕಡೆ, ನಮ್ಮ ನಸ್ರಿನ ಕಡೆ ಜಗ್ಗ ಮಂದಿರಿ ಕಸ್ಟಮರ್ ರೀ.
ಕಸ್ಟಮರ್ ಅದಾರ ಕಸ್ಟಮರ್
ಹಾಂ ಭಾಳ ರೀ ಈಕಿ ಕಡೆ. ಆಕಿ ಇರ್ಲ ಅಂದ್ರೂ ಹುಡ್ಕೊಂಬರ್ತಾಳ್ರಿ.
ಹಂಗೇನಿಲ್ಲ.
ಕಸ್ಟಮರ್ ರೀ.
ದಾ ಏನ ದಾದಿದುವ ಐತಿ, ಎಲ್ಲಾರು ಅದಾರ.
ಹಾಂ,
ಕಸ್ಟಮರ್ಗೆ ಏನು ಕಡಿಮೆ ಇಲ್ಲ, ಬರ್ತಾರೆ.
ಕಡಿಮೆ ಇಲ್ಲ. ಹಂಗದ ಅದು ಮಡಿದು ತೊಗೊಂಬರ್ತೀನಿ ಅಂತ ತಡಿಮ ಹಾಕೊಂತೇನ್ರಿ ಅದನ್ನ.
ತೊಂಬರ್ರಿ.
ನಮ್ದು ಮೊರಂ ಬಂತ ಹೆಸ್ರನ.
ಮೊಹರಂ ಬಂತ್ರೆ
ಹಾಂ, ಅವಾಗ ನೀವು ರೆಸ್ಟ್ ಮಾಡ್ಬೇಕು ನೋಡು.
ಎಲ್ಲಾರ್ಗು ಹೇಳಿಟ್ಟಿಲ್ಪ ಅಂಗಡಿ.
ಸಾಲದವ್ರಿಗೆ ಸಾಲ ಮೊರಂ ಕರಿತೀನಿಮ್ಮ, ಸಾಲ ಮೊರಂ ಕರಿತೀನಿ ಅಂತೇಳಿ ಅಂದ.
ಯಾವ ಸ್ವಲ್ಪ ಸಾಲ.
ನಮ್ಮ ಸಾಲಾಗಿಲ್ಲ ಏನಿಲ್ವಾ, ಎಲ್ಲ ಚುಕ್ತಾ ಮಾಡೇವಿ, ಅಂಗಡಿ ತೋರ್ಸೇನು.
ಹ್ಞೂ, ಎಲ್ಲ ಮುಗಿದೈತೇನ? ಹೌದಾ, ಇಲ್ಲೇ ಬರ್ರಿ ಅಂತೇಳಿ ಅಂದ.
ಇಲ್ಲೇ ಬರ್ರಿ ಅಂತೇಳಿ ಬಡ್ಡಿ ಸಮೇತ ಅಲ್ಲೇ ಇಸ್ಕೊಂಡ್ ಹೋಗ್ರಿ ಅಂದೇವಿ.
ಅಲ್ಲ, ಹೊಲ್ಯದ ಹೇಳಿದ್ ನಾನು ಅವಾಗ.
ಏ ಹೊಲಿಯೋದು ನಮಗೆ ಇರ್ತಾವು, ಹಂಗ ಅಂಗಡಿನೂ ನಡೀತಿರ್ತವ.
ಹ್ಞೂ ಹ್ಞೂ ಒಂದು ಐದು ದಿನ ಹೌದಿಲ್ಲ, ಐದು ದಿನದಾಗ ಮತ್ತೆ ಗೆದ್ದು ಬಿಡ್ತೀರಿ.
ಆರು ದಿವಸ ಬೇ, ಆರು ದಿನ.
ಆರು ದಿನ ಅಂತ ನೋಡ್ವಾ, ಆರು ದಿನ ಅಂತ ಗೆದ್ದು ಹೋಗ್ಬಿಡ್ತೀರಿ ಎಲ್ಲಾರು. ನಾವು ರೊಟ್ಟಿ ಮಾಡ್ಕೊಂಡು ಒಳಗೆ ಬಂದ್ವಿ. ಮಳಿ ಮಳಿ ನೋಡ್ರಿ ಹಚ್ಚಲ ಅನ್ನಕತ್ರಿ ಮತ್ತೆ.
ಹ್ಮ್
ಹರಿಪ, ಅದು ಇದು ಒಲಿ ಒಂದು ಒಳಗೆ ತೊಂಬ್ರಕ್ ನೋಡಮ್ಮ, ತೊಂಬೋಗ ಒಂದೊಂದು ಅವ.
ಹ್ಮ್ ಹ್ಮ್.
ಅಯ್ಯ ಹೋಗಮ್ಮ.
ಇಲ್ಲಿ ಇವಾಗ ನಾಳ ಒಂಬತ್ತು ದಿನ ಆತ್ರಿಪ್ಪ ಬಂದಿದ್ದಿದ್ದಿಲ್ಲ, ಇವಾಗ ಬಂತ. ಇಲ್ಲಿ ಮಮ್ಮಿ ಹಂಡೆದೆಲ್ಲ ತೊಳೆದಾರ,
ನೀರೆಲ್ಲ ಖಾಲಿ ಖಾಲಿ
ಖಾಲಿ ಖಾಲಿ.
ಖಾಲಿ ಖಾಲಿ ಕೆಬ್ಕೊಂಡ್ ಕೆಬ್ಕೊಂಡ್ ಕುಡಿಯಾಕತ್ತೀವಿ ನೀರ
ಹ್ಞೂ ಹಂಡೆದೆಲ್ಲ ತೊಳೆ ತೊಳೆದಿಡತಾರ.
ತಗೊಂಡ್ ಹೋಗ್.
ಹ್ಞೂ ಏನು ಮಮ್ಮಿ ಮೊಸ್ರು ರೆಡಿ ಆಗಿಬಿಟ್ಟೆ?
ಹ್ಞೂ, ರೆಡಿ ಆಗ್ಬಿಟ್ವಿ ನಾವು.
ಎಲ್ಲಿ ಹೊಂಟಿ ಮತ್ತೆ?
ಮದಿವಾ ರಿಸೆಪ್ಷನ್ ಐತಲ್ಲ ಇವತ್ತು, ಇಲ್ಲೇ ಐತಲ್ರಿ ಬಾದಾಮಿ ಅಂತ ಹೇಳಂದ್ರಿ.
ಮದ್ವೆ ಗಂಟೆ?
ಆ ಸರ್ದ ಮಗರ್ದ ಇದೈತ್ರಿ ಇವತ್ತು. ಮೊನ್ನೆ ಮದುವೆ ಆಗೈತ್ರಿ, ನವೀನ್ ಹೋಟೆಲ್ನಾಗ ಐತ್ರಿ. ಅವ್ರ ದೊಡ್ಡ ಮಗನ ಮದುವೆಗೂ ಹೋಗಿದ್ವಿ ನಾವು, ಇನ್ವಿಟೇಷನ್ ಕೊಟ್ಟೋಗಿದ್ರ, ಈಗೂ ಕೊಟ್ಟು ಹೋಗ್ಯಾರಿ. ನಮ್ಮ ಸುಲ್ತಾನ್ ಕರೆಯಾಕತ್ತಾನ್ರಿಪ್ಪ, ಹೋಗಾಕತ್ತಿ ಹೋಗಿ ಬರ್ಲಾರಿಪ್ಪ ನಾನು, ಹುಡುಗರು ಬರಾಕತ್ತಿಲ್ರಿ ಒಲ್ಲೆ ಅಂತ ಅಂದ್ರ
ಹ್ಞೂ ಹೋಗ್ಬಾ.
ಪಟ್ ಪಟ್ ಆಗಿಮ್ಮ.
ಅವ್ರು. ಹಂಗಾಗಿ ನಾನು ನಮ್ಮ ಸುಲ್ತಾನ, ನಮ್ಮ ಮನೆಯವರು, ನಮ್ಮ ಶೋಗಲ್ದಾರ ಬರ್ತಾರಂತ್ರಿ, ನೀವು ಹೋಗೋ ಮುಂದೆ ನನಗೆ ಕರೀರ್ವಾ ಅಂದ್ರೆ ಅವ್ರಿಗೆ ಕರ್ಕೊಂಡು ಹೋಗಿ ಬರ್ತೀರಿ. ಈ ಮದುವೆಗೆ ನವೀನ್ ಹೋಟೆಲ್ ಹೋಗಾಕತ್ತೀವಿ ನಾವು. ನೋಡ್ರಿ ಹೋಗಾಕತ್ತೀರಿ ನಾವು ಆಟೋ ತಗೊಂಡು. ಸುಲ್ತಾನ ಮಾಮು ಬಾ ಅಂತ ಏನಲ್ಲಿ?
ಹಾ ಮ ಹಾ ಬಾ ಬರ್ತಾವ.
ಹಾ ಹಾ
ಬಡ ಬಡ ಕ್ಲಾಸ್ ಆಗತ್ತೆ ತೋರಿ.
ಹೋಗನ್ರಿ ಈಗ. ತಾಜ್ನಗರ ಬಂದ್ರಿ. ತಾಜ್ನಗರ ಅಂದ್ರೆ ಇಲ್ಲೇ ಕಲ ಇದ್ರ ಕಡೆ ನಾವು ಕಾಫಿ ಕಡೆ.
ಹಲೋ,
ನಮ್ಮ ಇವ್ರು ಶಿವಗಾಲ್ದಾರ್ ಬರತ್ತಾರ ಇಲ್ಲಿ, ನನ್ನ ಕರ್ಕೊಂಡು ಹೋಗ್ರಿ ವಾ ಅಂದ್ರಿ ಅವ್ರು.
ಹಂಗ ಹೇಳಿ ಬಾಗ್ಲ. ನೂರು ನೂರು ಬಂದ ನೋಡಿ ಇಲ್ಲಿ.
ಎಲ್ಲದಾರ ನೂರ ಮಂದಿ ಬರತ್ತಾನ?
ಹಾ, ಸಿಂಗಲ್ ಸೀಟ್ ಹೋಯ್ತು ಕೆಲಸ.
ಹಾಂ ಬರ್ಲಿ. ಹ್ಮ್ ನೂರು ಬಂದ್ರಿಪ್ಪ ನಮ್ಮ ನೂರ ಮದನ.
ಹಲೋ,
ಹ್ಞೂ ಬೇಡ ಬಾ. ಹಬ್ಬ ಎಲ್ಲದಾರ ಬಂದ್ರನ?
ಪಟ್ ಪಟ್ ಹಾಕ್ರ ಬೋಲೆತ್ತ.
ಬಂದ್ವಿ ನಾವು ನವೀನ್ ಹೋಟೆಲಿಗೆ.
ಯಾವ ಯಾವ
ವೆಡ್ಡಿಂಗ್ ವೆಡ್ಡಿಂಗ್ ಅಂತಾರ್ರಿ, ವೆಡ್ಡಿಂಗ್. ನವೀನ್ ಹೋಟೆಲ್ ಒಳಗೆ ಬಂದಿರಿ ನಾವೀಗ. ನೋಡ್ರಿ ದೊಡ್ಡ ಹೋಟೆಲ್ ಐತ್ರಿಪ್ಪ ಇದು ಹೋಟೆಲ್ ನೋಡ್ರಿ. ಅದು ಮತ್ತೆ ಬೇರೆ, ಈ ಕಡೆಗೆಲ್ಲ ಬೇರೆ ದೊಡ್ಡ ಹೋಟೆಲ್ ರೀ. ನಾನು ಲಾಸ್ಟ್ ಟೈಮಿಗೂ ಇವರು ದೊಡ್ಡ ಮಗ ಮಗಂದು ಅವ್ರ ಸರ್ದ ಮದುವೆ ಇದ್ದಾಗನು ಬಂದಿದ್ವಿ ನಾವು ಇಲ್ಲಿ.
ಹ್ಮ್.
ಈಗ ಇದು ಮೂರನೇ ಸತಿ ನಾ ಬರಾಕತ್ತಿದ್ರಿ ಇಲ್ಲಿ. ಇವ್ರ ಹಿಂದೆ ಹೊಂಟ್ ಬಿಡೋದ್ರಿ ನಾ ಈಗ. ನೋಡ್ರಿ ಬನ್ನಿ.
ಪ್ಲೇಟ್ ಇಸ್ಕೊ. ಏನ್ರಿ ಎಲ್ಲಿ ಹುಡ್ಕಾಕತ್ರಿ ಮತ್ತೀಗ? ಎಲ್ಲಿ ಸುಲ್ತಾನ? ಅಯ್ಯೋ ನಮ್ ಇವ್ರು ಬಂದ್ಬಿಟ್ರಲ್ಲ ಇಲ್ಲೇ. ಆ, ಅಯ್ಯಪ್ಪ ಏನಾದಾರ ಇಲ್ಲೇ. ಈಗ ನಮಗೂ ಚೇರ್ ಸಿಕ್ತ್ರಿ, ಊಟ ಮಾಡತ್ತೀವಿ ನಾವು. ನೋಡ್ರಿ ಗದ್ಲ ರೀ, ಫುಲ್ ಗದ್ಲ ಬೇತ್ರಿಪ್ಪ. ಇವ ಲಾಸ್ಟ್ ಅನ್ನ ಹಾಕ್ಸ್ಕೊಂಬರ್ತೀರನ್ಪ, ಮತ್ತ್ ಗೋಬಿ ಮಂಚೂರಿ ಹಾಕ್ಸ್ಕೊಂಬಂದ್ರಿ, ಅದನ್ನ ತಿಂದ್ವಿ. ಮಸ್ತ್ ಐತ್ ಬಿಡ್ರಿ ಊಟ, ದೋಸೆ ನೂಡಲ್ಸ್ ಎಲ್ಲ ಐತ್ರಿ. ಆದ್ರ ಹೋಗ್ಬೇಕಲ್ಲ ಎಲ್ಲ ಊಟ ಮಾಡಾಕ ಹೋಗೋಲ್ತ. ಮತ್ತ ನೆಕ್ಸ್ಟ್ ಐಸ್ ಕ್ರೀಮ್ ಐತಿ, ಇಲ್ಲೇ ಐತ್ರಿ ಎಲ್ಲ. ಇಲ್ಲೆಲ್ಲ ಬಿಸಿ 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 ದೋಸೆನ ಮಾಡ್ಕೊಡತ್ತಾರ ಇಲ್ಲಿ.
ಹ್ಮ್ ಹೋಗು ನೋಡ್ರಿ ಸಾಕೀಗ.
ನೋಡ್ರಿ ಮಾಮಿನ
ಇನ್ನೂ ಕಟ್ಟಾತ ನಾವ್ ಹಂಗೆ ನೋಡಿಲ್ಲಿ.
ಬರ್ರಿ ಬರ್ರಿ. ಹಾ ನಡ್ರಿ. ಏ ಇದಕ್ ಹೋಗ್ಬೇಕ್ರಿ ಅಂಗಡಿಗೆ. ಅಲ್ಲಿಪ್ಪ ಟೋಬಿನ ನಾವು ಕಿರಣಂಗಾದ್ರ ಹ್ಮ್ ಹೋಗಾಕತ್ತೀರಿ ನಾವ್ ಈಗ ಮನಿಗ್ರಿ. ಇನ್ನು ಅಡ್ಡಾಡ್ಬೇಕಂದ್ರ ಎಲ್ಲ ಭಾಳ ಐತ್ರಿ, ನಮ್ಮ ಟೈಮಿಗೆ ಐತ್ರಿ. ಮತ್ತೆ ಅಂಗಡಿ ಹೋಗ್ಬೇಕಲ್ರಿ ನಾವ್, ಮೀನಾ ತೊಗೊಂಬರ್ದದ, ಹಂಗಾಗಿ ಹೊಂಟಿರಿ ನಾವು. ನಡ್ರಿ ಬೇ. ಹ್ಞೂ ಜಸ್ಟ್ ಬಂದು ಆಟೋ ಇಳಿದ್ರಿ. ಅಮ್ಮನ ಸಂಬಂಧ ಓಡ್ ಬಂದಿವ್ರಿ ನಾವು. ನೋಡ್ರಿ ಅಮ್ಮ ಆಟೋ ತಗೊಂಡ್ ಬಂದ ಬಿಟ್ರಿ.
ಮತ್ತ ಅಣ್ಣಾಗ ಬಂದ್ರ ಬಂದ ಬಿಟ್ಟ ನಾನು.
ಚಲೋ ಆತ್ ಬಿಡ್ರಿಪ್ಪ, ಅಣ್ಣಾರ್ ಬಂದ್ರಲ್ರಿ.
ಬಂದ.
ಸಂಜೆ ಒಂದು ಫೋನ್ ಹಚ್ಚ ಸಾಕಾಯ್ತ್ರಿ ಅಣ್ಣಾರಿಗೆ. ನೋಡ್ರಿ ಅರ್ಬಿ ಹೋಗುದು ಹಂಗೆ ಇಟ್ಟು ಹೋಗಿದ್ದೆ ನಾನು. ಅರ್ಶಿಯ ಬಾಂಡೆ ತಿಕ್ಕಾಕತ್ತಾಳ. ಅರಿಪ ಆಸಿಫ್ ಹೇಳಿದ್ನ ಒಂದು ಇಪ್ಪತ್ತು ರೊಟ್ಟಿ ಬೇಕಾಯ್ತಮ್ಮ ಅಂತ ಹೇಳಂದ ಮಾಡಿಕರ ಕೊಟ್ಟು ಕಳ್ಸಿದ್ವಿ, ದುಡ್ಡ ಬಂದಿಲ್ಲ ಅಲ್ಲಿ ಇನ್ನದು.
ಹ್ಞೂ ಹಾಂ ಬಂದಿಲ್ಲ ಬಂದಿಲ್ಲ ಅಲ್ಲಿ. ಹಾಂ
ಹಾಂ ಲಘುನ ತೊಗೊಂಡು ಹುಡುಗ ನಿನ್ನೂ ಮಾಡೋದು ಮಾಡಾಕತ್ತೀವಿ ನಾವು. ಆದ್ವಿಲ್ಲ ಆದ್ವಿಲ್ಲ ಅಂತ ಸುಲಿಸಿ ಸುಲಿಸ್ಕೊಂತ ಕೂತ್ಕೊ
ರೊಟ್ಟಿ ತಿಂದ್ರೊಳಗೆ ನೆನಪು ಹಾರಿರ್ಬೇಕು ಅವ್ರು.
ಹೇಳಿ ನಾನು ಮತ್ತೊಮ್ಮೀಗ ಕೊಡ್ತಾರೆ ತಡಿಯಮ್ಮ, ನೀ ಹಿಂಗೆ ಮಾಡಿದ್ರೆ ಹೆಂಗೆ ನಿನ್ನ ರೊಟ್ಟಿ ವ್ಯಾಪಾರ ಅಂತ ಅನ್ನಕತ್ತ ನನಗೆ.
ಹ್ಞೂ
ಹಾಂ ಹಿಂಗೆ ಮಾಡಿದ್ರೆ ನಿನ್ನ ರೊಟ್ಟಿ ವ್ಯಾಪಾರ ಹೆಂಗೆ ಆಗ್ಬೇಕು, ನೀನು ಬರೀ ಇಪ್ಪತ್ತು ರೊಟ್ಟಿ ಇಪ್ಪತ್ತು ರೊಟ್ಟಿಗೆ ಹಿಂಗೆ ಮಾಡಾಕತ್ತಿ, ಇನ್ನೂ ಐವತ್ತು ನೂರು ಹೇಳ್ತಾರ ಅಂತಾನ.
ಮತ್ತೇನ್ರ ರೊಟ್ಟಿ ಕೊಟ್ಟು ಕೊಟ್ಟು ಸುಮ್ ಕುಂದ್ರಾಗಂತಾನೆ. ಹ್ಞೂ
ಹ್ಞೂ ಅದಕ್ಕೆ ಹೇಳಪ್ಪ ಹೇಳ ಅಂತಂದು ಹೇಳೀನಿ. ಬಂದಿಲ್ಲ ಅದ್ರ ರೊಟ್ಟಿ ದುಡ್ಡಿನ. ಅಲ್ಲಿ ರಾತ್ರಿ ಆತೀಗ ಊಟ ಮಾಡಿ ಮಕ್ಕಳ ಟೈಮ್ ಆತು.
ಹೌದು.
ಮತ್ತೆ ನನಗೆ ನೆನಪು ಬಂತು ಕುತ್ಕೊಂಡು ಹೌದಿಲ್ಲ ಮಾಡಿರ್ತೀವಿ ಎಷ್ಟು ರೀ ಯಾಕೆ ಅಲ್ಲಿ ಆರು ರೂಪಾಯಿ ಅಂತಂದು ಹೇಳಿ ಕಳ್ಸಿ ನಾನು.
ಹ್ಞೂ
ಆರು ರೂಪಾಯಿ ಒಂದಪ್ಪ ಅಂತಂದು ಹೇಳೀನಿ.
ಹಾಂ
ಹ್ಞೂ ಅಂತಂದು ಎಷ್ಟು ಅರವತ್ತು ಅರವತ್ತು ನೂರ ಇಪ್ಪತ್ತು ರೂಪಾಯಿ ಆಕೈತೆ ನೋಡು ಅಂತ ಹೇಳಿ ಕಳ್ಸೀನಿ.
ಹ್ಞೂ
ಅದೇನು ನೂರ ಇಪ್ಪತ್ತು ರೂಪಾಯಿ ನೂರು ರೂಪಾಯಿನೇ ಇಲ್ಲ ಇನ್ನು. ಬರ್ಲಿ ಬರ್ಲಿ ಆರಾಮ್ ಹೇಳ್ಬೇಕಾಯ್ತು ನೀವೊಮ್ಮೆ.
ಆರಾಮ್ ಬರಲಿ ತಗೋ, ಹೇಳ್ತೇನೆ ತಗೋ.
ಹ್ಞೂ ನಮಗೂ ಇದಕ್ಕೆ ನವೀನ್ ಹೋಟೆಲ್ಗೆ ಅದೆಲ್ಲ ಹೋಗಿ ಬಂದು ಭಾಳ ಅಂದ್ರೆ ಭಾಳ ಖುಷಿ ಆತ್ರಿಪ್ಪ. ಆದ್ರೆ ಮಕ್ಳು ಬಿಟ್ಟು ಹೋಗಿದ್ದು ಬೇಜಾರು ಅನಿಸ್ತ್ರಿ. ಒಲ್ಲೆ ಅಂತಂದ್ರಿ ಅವರು, ಇಲ್ಲಂತಂದ್ರೆ ಹೋಗಿ ಬರೀ ಒಂದು ಅರ್ಧ ತಾಸು ಹಂಗಂತಂದ್ರೆ ನಾಳೆಗೆ ಬಂದೈತ್ವ ನೀವು ಹೋಗಿ ಹೋಗು ಅಂತಂದ್ರೆ ಹ್ಞೂ ಅಂತೇಳಿ ಅಂತ ಹೋದ್ರಿಪ್ಪ. ಮತ್ತು ಹೇಳಿ ಹೋಗಿದ್ರು. ಮತ್ತು ಅಮ್ಮಾರ ಇದ್ದಿದ್ರೆ ಮಧ್ಯಾಹ್ನ ಅಮ್ಮ ನಾನಾರ ಹೋಗಿದ್ವಿ. ಹಂಗಾಗಿ ಮತ್ತು ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿ ಬಂದ್ರಿ, ಫುಲ್ ಎಂಜಾಯ್ ಮಾಡಿದ್ರಿ, ಖುಷಿ ಆಯ್ತು. ಮತ್ತು ಈಗ ಸಿಂಟ್ಯಾಕ್ಸ್ ನಾ ನೋಡ್ಬೇಕಂತ ಅರಿಪ್ ಹೇಳಾಕತ್ತಾಳ್ರಿ. ಈಗ ಸಿಂಟ್ಯಾಕ್ಸ್ ನೋಡಿ ಮಕ್ಕರ್ವ ಏನಂತ ಪನಿಷ್ಮೆಂಟ್ ಅನ್ನ ಅದು ಇವ್ನು ಬಿಟ್ಟು ಹೋಗಿದ್ಕ ಸಿಂಟ್ಯಾಕ್ಸ್ ತುಂಬ ಮಟ ಎರಡು ಸಿಂಟ್ಯಾಕ್ಸ್ ತುಂಬ ಮಟ ನೋಡ್ಬೇಕಂತ ನನಗೆ.
ಹ್ಞೂ ಈಗ ರಾತ್ರಿ.
ಯಾಕಂದ್ರೆ ನಳ ಸಣ್ಣ ಇದ್ರಿ ಎಷ್ಟೊತ್ತನ ಒಂಬತ್ತು ದಿನ ಆಗಿತ್ತು ನಳ ಬಿಡ್ಲಾದ ನಮ್ಗೆ ಎಲ್ಲ ನೀರು ಖಾಲಿ ಆಗಿದ್ದು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.